ಸೊ ಇದು ಟಿ ವಿ ಎಸ್ನ ರೋನಿನ್ ಅನ್ನೋದೊಂದು ಬೈಕ್ ಅಂತ ಹೇಳಿದ್ರೆ ಖಂಡಿತ ನಂಬ್ತೀರಾ? ಆ್ಯಕ್ಚುಲಿ ನಂಬಲೇಬೇಕು. ನೀವು ನೋಡ್ತಿರೋಂಥ ಈ ಒಂದು ಬೈಕ್ ಏನಿದೆ, ಇದು ಟಿ ವಿ ಎಸ್ನ ರೋನಿನ್ ಅನ್ನೋಂಥ ಬೈಕನ್ನು ಮಾಡಿಫೈ ಮಾಡಿ ಈ ರೀತಿ ಮಾಡಿದ್ದಾರೆ. ಕ್ರೇಜಿ ಆಗಿರುವಂಥ ಮಾಡಿಫಿಕೇಶನ್ ಅಂತ ಹೇಳ್ಬೋದು. ನಿಮಗೆ ಅಪ್ಸೈಡ್ ಡೌನ್ ಫೋಕ್ ಸಿಗುತ್ತೆ, ತುಂಬ ದೊಡ್ಡ ಸೆಕ್ಷನ್ ಒಂದು ಟೈರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಒಂದು ಟಿ ಅನ್ನುವಂಥ ಒಂದು ಬ್ಯಾಡ್ಜಿಂಗ್, ಒಂದು ಆ ಒಂದು ಶೇಪ್ ಇರುವಂಥ ಒಂದು ಹೆಡ್ಲ್ಯಾಂಪ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಜನ ಕೂರಕ್ಕಾಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಸೀಟ್ ಮಾತ್ರ ತುಂಬ ಕ್ರೇಜಿಯಾಗಿ ಇಟ್ಟಿದ್ದಾರೆ. ಎಸ್, ಕೂರ್ಬೋದು, ಬಟ್ ಎಷ್ಟು ಕಂಫರ್ಟಬಲ್ ಅಂತ ಗೊತ್ತಿಲ್ಲ. ಇದನ್ನೆಲ್ಲೂ ಕೂಡ ಅವರು ರೋಡ್ ಲೀಗಲ್ ಮಾಡಲ್ಲ, ಬಟ್ ನಿಮಗೆ ನೋಡ್ತಿದ್ರಲ್ಲ ಇದು ಯಾವ ರೀತಿ ಸ್ಮೋಕ್ಡ್ ಅನ್ನೋರು ಇದನ್ನ ಆ್ಯಕ್ಚುಲಿ ಇಮ್ಯಾಜಿನ್ ಮಾಡಿದ್ದಾರೆ ಸ್ಮೋಕ್ಡ್ ಅನ್ನೋಂಥ ಒಂದು ಜಾಗದಿಂದ. ನಿಮಗೆ ಇಲ್ಲಿ ನೋಡಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ನೋಡೋದಾದ್ರೆ ನಿಮಗೆ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಜಸ್ಟ್ ಇದರ ಒಂದು ವಾಕ್ ಅರೌಂಡ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಜಾಸ್ತಿ ಏನು ಈ ಒಂದು ಬೈಕ್ ಬಗ್ಗೆ ಹೇಳೋದಕ್ಕೇನು ಇಲ್ಲ, ಯಾಕಂದರೆ ನಮಗೆ ನಾರ್ಮಲ್ ಆಗಿ ಸಿಗುವಂಥ ಅದೇ ಎಂಜಿನೆಲ್ಲ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಎಂಜಿನಲ್ಲಿ ಏನು ಅವರು ಟ್ಯೂನ್ ಮಾಡಿರ್ತಾರೆ ಅಂತ ನಂಗೆ ಅನಿಸ್ತಾ ಇಲ್ಲ. ಬಟ್ ಟೈರ್ ಆಗಿರ್ಬೋದು, ನಮಗೆ ಒನ್ ಸಿಕ್ಸ್ಟಿ ಸೆಕ್ಷನ್ನ ಟೈರ್ ನಮಗೆ ಫ್ರಂಟಲ್ಲಿ ಸಿಗ್ತಾ ಇದೆ. ಆ್ಯಂಡ್ ರಿಯರಲ್ಲೂ ಕೂಡ ಅಷ್ಟೇ ನಮಗೆ ತುಂಬ ದೊಡ್ಡದಾಗಿರುವಂಥ ಒಂದು ಟೈರ್ ನಮಗೆ ಹಿಂದ್ಗಡೆ ಒನ್ ಏಯ್ಟಿ ಸೆಕ್ಷನ್ನ ಟೈರ್ ಹಿಂದೆ, ಒನ್ ಸಿಕ್ಸ್ಟಿ ಸೆಕ್ಷನ್ನ ಟೈರ್ ಮುಂದೆ. ಆ್ಯಂಡ್ ನೋಡ್ಬೋದು ಯಾವ ರೀತಿ ಡಿಸೈನ್ ಮಾಡಿದೆ ಅಂತ. ಇದರಲ್ಲಿ ತುಂಬ ಎಲಿಗೆಂಟ್ ಆಗಿ ಕಾಣುವಂಥ ವಿಷಯ ಏನು ಅಂದರೆ ಈ ಒಂದು ಎಕ್ಸಾಸ್ಟ್ ಅಂತ ಹೇಳ್ಬೋದು. ಸೊ ನಮಗೆ ತುಂಬ ಮೇಲ್ಗಡೆ ಅಪ್ಸ್ವೆಪ್ಟ್ ಆಗಿರುವಂತಹ ಅಥವಾ ನಮಗೆ ಆ ಒಂದು ಸೀಟ್ನ ಲೆವೆಲ್ಗೆ ಇರುವಂಥ ಒಂದು ಎಕ್ಸಾಸ್ಟ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬ ಕ್ರೇಜಿ ಆಗಿದೆ. ಆ್ಯಂಡ್ ಒಂದು ಗ್ರೀನ್ ಕಲರಲ್ಲಿ ಒಂದು ಬೈಕ್ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನ ಆ್ಯಕ್ಚುಲಿ ರೋನಿನ್ ಕೆನ್ಸಾಯಿ ಅಂತ ಒಂದು ಮಾಡೆಲ್ನ ಹೆಸರನ್ನ ಅವ್ರು ಇಟ್ಟಿದ್ದಾರೆ. ಸೊ ನೋಡೋಕೆ ಅದೇ ರೀತಿ ಇದೆ. ಜಸ್ಟ್ ಇದರಲ್ಲಿ ಕೂತು ನಿಮಗೆ ಆ ಒಂದು ಪೊಸಿಷನ್ ಎಲ್ಲ ಹೇಗಿದೆ ಅಂತ ಹೇಳ್ತೀನಿ. ಎಸ್, ಸೊ ನಾವು ಈ ಒಂದು ಬೈಕಲ್ಲಿ ಕೂತಿದ್ದೀವಿ. ಕೂತಾಗ ನಮಗೆ ಸೀಟ್ ಹೈಟ್ ಏನು ನಾರ್ಮಲ್ ಆಗಿರುವಂಥ ಒಂದು ಸೀಟ್ ಹೈಟ್ ಅಂತ ಅನ್ಸುತ್ತೆ. ಬಟ್ ಇದರಲ್ಲಿ ನಮಗೆ ತುಂಬ ಅಗ್ರೆಸಿವ್ ಆಗಿರುವಂಥ ಒಂದು ರೈಡಿಂಗ್ ಸ್ಟ್ಯಾನ್ಸ್ ನಮಗೆ ಅಲ್ಲಿ ಸಿಗುತ್ತೆ. ಸೊ ತುಂಬ ಬಗ್ಗಿ ಒಂದು ಬೈಕ್ನ ಈ ರೀತಿ ಇಟ್ಕೊಳ್ಬೇಕಾಗತ್ತೆ. ಆ್ಯಂಡ್ ಅದು ಬಿಟ್ಟು ನೀವು ಇಲ್ಲಿ ನೋಡ್ತಿದ್ರಲ್ಲ, ಈ ರೀತಿಯಾದಂಥ ಸಣ್ಣದಾದಂಥ ಒಂದು ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಒಂದು ಡಿಸ್ಪ್ಲೇನ, ನೆಗೆಟಿವ್ ಡಿಸ್ಪ್ಲೇನ ಇಟ್ಟಿದ್ದಾರೆ. ಆ್ಯಂಡ್ ಈ ಒಂದು ಪಾರ್ಟ್ ಮಾತ್ರ ತುಂಬ ಸಾಲಿಡ್ ಆಗಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ನಮಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ನೋಡುವಾಗ. ಇಲ್ಲಿ ನಮಗೆ ಕಾಂಪಾಸ್ನ ಇಟ್ಟಿದ್ದಾರೆ, ಅದು ಕ್ರೇಜಿ ಆಗಿದೆ ನಮಗೆ ಇದು. ಆ್ಯಂಡ್ ಈ ಒಂದು ಬೈಕಲ್ಲಿ ನಮಗೆ ಈ ಒಂದು ಸ್ವಿಚಸ್ ಬಗ್ಗೆ ಮಾತಾಡಲೇಬೇಕು. ತುಂಬ ಕ್ರೇಜಿ ಆದಂಥ ಸ್ವಿಚಸ್ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಆ್ಯಂಡ್ ಎಸ್, ಟೋಟಲಿ ಹೇಳಬೇಕು ಅಂದರೆ ನಮಗೆ ಈ ಒಂದು ಬೈಕ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ರೊನಿನ್ನ ಈ ರೀತಿ ಒಂದು ಸ್ಮೋಕ್ಡ್ ಅನ್ನುವಂಥ ಈ ಒಂದು ಮಾಡೆಲ್ ಬಗ್ಗೆ. ಆ್ಯಂಡ್ ಇದು ನೋಡಿ ನೀವು ಅಡ್ಜಸ್ಟಬಲ್ ಲಿವರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಯಾ, ತುಂಬ ಕ್ರೇಜಿಯಾಗಿ ಇದನ್ನು ಮಾಡಿಫೈ ಮಾಡಿದ್ದಾರೆ. ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಸೊ ನಂಗಂತೂ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅನಿಸ್ತು. ನಂಗೆ ಅದರಲ್ಲಿ ಮೇಯ್ನಾಗಿ ಈ ಒಂದು ಒನ್ ಏಯ್ಟಿ ಸೆಕ್ಷನ್ನ ಟೈರ್ ನಮಗೆ, ಸೊ ಒಂದು ಸೀಟ್ ಏನಿದೆ ಆ ಸೀಟ್ನ ಅಗಲದ ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಒನ್ ಏಯ್ಟಿ ಸೆಕ್ಷನ್ನ ಟೈರ್ ನಮಗೆ ರಿಯರಲ್ಲಿ, ಫ್ರಂಟಲ್ಲಿ ನಮಗೆ ಒನ್ ಸಿಕ್ಸ್ಟಿ ಸೆಕ್ಷನ್ನ ಟೈರ್ ಸಿಗ್ತಾ ಇದೆ. ತುಂಬ ದೊಡ್ಡದಾಗಿರುವಂಥ ಒಂದು ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಯು ಎಸ್ ಬಿ ಫೋಕ್ಸ್ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಸ್ಮೋಕ್ಡ್ ಅನ್ನುವಂಥ ಬ್ಯಾಡ್ಜಿಂಗ್ನ ಅಲ್ಲಲ್ಲಿ ಇಟ್ಟಿದ್ದಾರೆ. ಈ ಒಂದು ಚೈನ್ ಬಗ್ಗೆ ಮಾತಾಡಲೇಬೇಕು. ತುಂಬ ಎಕ್ಸ್ಪೋಸ್ ಆಗಿರುವಂಥ ಒಂದು ಚೈನ್ ಅಂತ ಹೇಳ್ಬೋದು. ಇದು ನೋಡೋಕ್ಕೂ ತುಂಬ ಜಾಸ್ತಿ ಲುಕ್ ಕೊಡುತ್ತೆ. ಇದಿಷ್ಟು ರೋನಿನ್ ಸ್ಮೋಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.